Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಕಸಿನ್ಸ್ ಮೀಟಪ್ ಆ್ಯಂಡ್ ವೀಕೆಂಡ್ ಹೆಂಗೆ ನಡೆಯುತ್ತೆ ಕಸಿನ್ಸ್ ಜೊತೆ ಅಂತ ನಾನು ತೋರಿಸ್ತೀನಿ. ಸೊ ಮೋಹಿತ್ಗೆ ರಜಾ ನಡೀತಾ ಇದೆ. ಸೊ ಅವ್ನು ಊರಿಗೆ ಹೋಗಿದ್ದ, ನಿನ್ನೆ ಬಂದ ಅವನು. ಆ್ಯಂಡ್ ಇವತ್ತು ವಜ್ರ, ನಿಧಿ ಬರ್ತಾ ಇದ್ದಾರೆ. ವಜ್ರಂಗೆ ನಾಳೆ ಫ್ರೆಂಡ್ ಮದುವೆ ಇದೆ, ಸೊ ಅಲ್ಲಿ ಅಟೆಂಡ್ ಮಾಡೋಕ್ಕೆ ಹೋಗಬೇಕು. ಆ್ಯಂಡ್ ನಿಧಿ ನೆಕ್ಸ್ಟ್ ಮಂತ್ USAಗೆ ಹೋಗ್ತಾ ಇದ್ದಾನೆ. ಸೊ ಅವನು ಹೋಗೋಕ್ಕಿಂತ ಮುಂಚೆ ನಾವೊಂದು ಗೆಟ್ ಟುಗೆದರ್ ಮಾಡೋಣ, ನಾನು ಬರ್ತೀನಿ, ಒಂದಷ್ಟು ದಿನ ಇರ್ತೀನಿ ಅಂತ ಹೇಳಿದ್ದ. ಸೊ ಅದಕ್ಕೋಸ್ಕರ ಅವನು ಬರ್ತಾ ಇದ್ದಾನೆ. ನಾನು ನೆಕ್ಸ್ಟ್ ವೀಕಲ್ಲ, ಇವತ್ತಾಗಲೇ ಸ್ಯಾಟರ್ಡೆ, ಮಂಡೇ ನಾನು ಊರಿಗೆ ಹೋಗ್ತಾ ಇದ್ದೀನಿ ವಾಪಸ್ಸು. ಈ ಮಂತ್ ನಾನು ಊರಲ್ಲೇ ಇರ್ತೀನಿ. ಮತ್ತೆ ನನಗೆ ಸಿಗೋಕ್ಕೆ ಟೈಮ್ ಆಗುತ್ತೋ ಇಲ್ವೋ ಅಂತ ನಾನು ಈಗ ಬಂದ್ಬಿಡೋ ನೀನು ಅಂತ ಹೇಳಿದ್ದೀನಿ. ಸೊ ಅವನು ಬರ್ತಾ ಇದ್ದಾನೆ. ಅವನು ಹೊರಟಿಲ್ಲ ಅಂದ, ಇವಾಗ ಕಾಲ್ ಮಾಡಿದ್ದಕ್ಕೆ ಹೊರಡ್ತೀನಿ ಈಗ 2:15ಗೆ ಅಂತ ಅಂದ. ಸೊ ಅವ್ನು ಮೈಸೂರಿಂದ ಬರ್ತಾ ಇದ್ದಾನೆ. ವಜ್ರಂಗ್ ಕೇಳಿದ್ದಕ್ಕೆ ಕುಣಿಗಲ್ಲಿದ್ದೀನಿ ಅಂದ್ಲು. ಸೊ ಇಬ್ಬರು ಬಂದಮೇಲೆ ಏನೇನು ಪ್ಲ್ಯಾನ್ಸ್ ಆಗುತ್ತೋ ಗೊತ್ತಿಲ್ಲ. ನಾನು ಇವಾಗ ರೆಡಿಯಾಗಿ ಒಂದಷ್ಟು ರೀಲ್ಸ್ ಶೂಟ್ ಮಾಡೋಣ ಅಂತ ಇದ್ದೆ. ಸೊ ಇವಾಗ ಅದನ್ನು ಶೂಟ್ ಮಾಡಿ ನೆಕ್ಸ್ಟ್ ಏನು ಮಾಡುತ್ತೆ, ಹೆಂಗೆ ಹೋಗುತ್ತೆ ದಿನ ಅಂತ ನೋಡ್ತಾರೆ. So keep watching.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಇವತ್ತು ಹಿಂಗೆ ವ್ಲಾಗ್ ಮಾಡ್ತಾರೆ. ಬರ್ಗರ್ ಕ್ವೀನ್ ಅಲ್ಲ, I Mamballi girl in the Mamballi world.
ಹೆಂಗ್ ಕ್ರಾಸ್ತಾನೆ ಅಂದ್ರೆ ನನಗೆ ಯಾಕೋ
Angle angle ತೆಗಿಬೇಕು. ತಡಕ, ಇದು ಹಾಕಳಕ್ ಒಂದ್ ನಿಮಿಷ.
ಏ
ನೋಡಿ ಆಂಗಲ್ಲು.
ಕೊಡ್ತೀನಿ.
ಇವತ್ತು ಫ್ರೆಂಡ್ಸ್ ನಮ್ಮ ಅಕ್ಕಂಗೆ ದೋಸೆ ಕೊಡ್ತೀವಿ. ದೋಸೆನ ಫೋರ್ಕಲ್ಲಿ ತಿನ್ಬೇಕು, ಯಾಕೆಂದ್ರೆ ನಮ್ಮ ಅಕ್ಕ ದೋಸೆ ಫೋರ್ಕಲ್ಲೇ ತಿನ್ನೋದು ದಿನ. ಸೊ ಇವಾಗ ನಿಮಗೆ ವಿಡಿಯೋಲಿ ಲೈವ್ ಆಗಿ ತೋರಿಸ್ತೀವಿ ಹೆಂಗೆ ತಿನ್ನುತ್ತೆ ಅಂತ.
ಹಾಯ್ ವಜ್ರ, ಸಿಂಚನ ಸಬ್ಸ್ಕ್ರೈಬರ್ಸ್. ವಜ್ರ ಇವಾಗ ಬಂದಿದ್ದಾಳೆ, ನಿಧಿ ಇನ್ನೂ ಬಂದಿಲ್ಲ, ನಿಧಿ ಬರೋದು ವೇಟಿಂಗ್. ವಜ್ರ ಇವತ್ತು BTS coffee ತೊಗೊಬರಕ್ಕೆ ಹೋಗೋಣ, ಸದಾಶಿವ್ ನಗರ್.
ಓಕೆ.
ಸರಿ, ಓಕೆ, ಹ್ಞೂ, ಹೋಗೋಣ.
ರೆಡಿಯಾಗಿ ಹೋಗೋಣ.
ಇಲ್ಲಿ ನೋಡಿಲಿ, ಇಲ್ಲಿ ಮಾಡಿರೋದು ಇಂಕೆಲ್ಲ ಚಲ್ಲಿ. What is this Raman Raj, what is this behaviour?
ಮಕ್ಕಳಿರೋ ಮಧ್ಯೆ ಆಗ್ತಾ ಇರೋದು.
ಮಕ್ಕಳು ಇದು ಮಗು ಅಲ್ಲ, ಏನು ಅರಿಯದ ಮಗು,
ಏನೋ ಆಗ್ಯದ ಮಗು.
ಏನಂತೆ?
21, 22 ವರ್ಷ.
ಏನೋ ತಪ್ಪು ಕೆಲಸ ಮಾಡಿದೆ ಅಂತ.
ಅದೊಂದು ಮಗು. ಅವರು ನಂದು ಪೆನ್ನೆಲ್ಲ ನೋಡಲ್ಲಿ ಎಲ್ಲ ಮಾಡಿಟ್ಟು ಇಲ್ಲಿ ನೋಡಿ, ಇಲ್ಲಿ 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 ಇದು ಕಲರ್ ಆಗಿ.
ನೀನ್ ಅದ್ ತೆಗ್ದಿರ್ಲಿಲ್ಲ ಅಂದ್ರೆ ಅದ್ ಆಗ್ತಾನೆ ಇರ್ಲಿಲ್ಲ. ನೀನೇನಕ್ ತೆಗ್ದೆ ಅದನ್ನ? ನಾನು ಹೇಳ್ದೆ ತಾನೆ ಬೆಳಗ್ಗೆ.
ಓ, ಏನ್ ನಾನು ಹೇಳ್ತಾ ಇದ್ದೀನಿ ಬೆಳಗ್ಗೆಯಿಂದಾನು, ತೆಗಿಬೇಡಿ ಕಣ್ರೋ, ತೆಗಿಬೇಡಿ ಕಣ್ರೋ ಅಂತ.
ನಾನು ಹೇಳ್ತಾ ಇದ್ದೆ ಇವಾಗ ಇವನ್ ಕ್ಯಾಟ್ರಿಜ್ ಓಪನ್ ಮಾಡಿದ್ ಇವನು.
ಪೆನ್ನೆಲ್ಲ ಹಾಳು ಮಾಡಿದ್ರು.
ಕೇಳಿದ್ರೆ ಬರ್ತೀಯನೋ ಬೆಂಗಳೂರಿಗೆ ಅಂದ್ರೆ
Sudden plan.
ಅದೆಲ್ಲ ಹಂಗೆಲ್ಲ ಬರಲ್ಲ ವಜ್ರ, ನಾವ್ ಕರೆದ್ರೆ ಅದು ಹಂಗೆ ಬರೀ ತೀಟೆ ಮಾಡತ್ತವು. ಸೊ ಇವಾಗ ಲುಲು ಮಾಲ್ಗೆ ಹೊರಟಿದ್ದೀವಿ.
ಎಸ್, ಸಿಂಚನನ್ ವ್ಲಾಗಲ್ಲೇ ರೆಡಿಯಾಗಿ ಈ ಥರ ಎಷ್ಟು ನ್ಯೂ ಇಯರ್ ಆದಮೇಲೆ ಬಂದಿರೋದು ನಾನು.
ನ್ಯೂ ಇಯರ್ ಆದಮೇಲೆ ವಜ್ರ ಬಂದಿರೋದು. ಸೊ ಇವಾಗ ಲುಲು ಮಾಲಿಗೆ ಹೊರಟಿದ್ದೀವಿ. ಎಲ್ಲ ರೆಡಿ ಆಗಿದ್ದೀವಿ. ಇವಾಗ ಹೊರಟು ಎಷ್ಟು ಗಂಟೆ ಆಗ್ತಾಯಿದೆ ಆಗಲೇ?
ಅಯ್ಯೋ, 5:30.
5:30, 5:30 ಇವಾಗ ಹೋಗ್ತಾಯಿದ್ದೀವಿ. ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಓಡಾಡಿಕೊಂಡು, ನಿಧಿ ಇನ್ನೂ ಬಂದಿಲ್ಲ.
ಓಡಾಡಿಕೊಂಡು.
ನಿಧಿ 4 ಗಂಟೆಗೆ ಹೊರಟಿದ್ದಾನೆ. ಅವ್ನು 2:15ಗೆ ಹೊರಡ್ತೀನಿ ಅಂದವನು 4 ಗಂಟೆಗೆ ಬಿಟ್ಟು, ಇವಳಿಗೆ 1 ಗಂಟೆ, ನನಗೆ 2:15ಗೆ ಹೊರಡ್ತೀನಿ ಅಂದ್ಬಿಟ್ಟು 4 ಗಂಟೆಗೆ ಹೊರಟಿದ್ದಾನೆ.
ನನಗೆ 1 ಗಂಟೆಗೆ.
ಇನ್ನೂ ಬರ್ತಾ ಇದ್ದಾನೆ. ಅವ್ನು ಡೈರೆಕ್ಟಾಗಿ ಅಲ್ಲೇ ಬರ್ತಾನೆ ಏನೋ ಗೊತ್ತಿಲ್ಲ. ಸೊ ಹೊರಡೋಣ ಬನ್ನಿ ಇವಾಗ.
ಬಾಯ್ ಬಾಯ್.
ಬಾಯ್ ಬಾಯ್. ಸೊ ಬಂದಿದ್ದೀವಿ ಲುಲು ಮಾಲಿಗೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಅಂದರೆ ಅವತ್ತು ಮೋಹಿತ್ ಬರ್ಡೇಗೆ ಬಸ್ ಬಂದು ಮೇಲ್ಗಡೆ ರೆಸ್ಟೋರೆಂಟಿಗೆ ಹೋಗಿದ್ದು ಅಷ್ಟೇ, ಓಡಾಡಿಲ್ಲ. ಸೊ ಇದು ನಾನು ಫಸ್ಟ್ ಟೈಮ್ ಲುಲು ಮಾಲ್ ನೋಡ್ತಾ ಇರೋದು. ಆ್ಯಂಡ್ ಇಲ್ಲಿ ಟ್ರೆಂಡ್ಸಲ್ಲಿ ಇದ್ದೀವಿ, ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಆಗ್ಲೇ ಅಲ್ಲಿ ಬಾಲಿಗೆ ಹತ್ರ ಹೋಗ್ಬಿಟ್ಟವ್ರು.
ಸರಿ, ಎಲ್ಲ ಅಷ್ಟು ಆಫರ್ ಇರಲಿಲ್ಲ ಅಲ್ಲಿ. ಸೊ ನಾವಿಲ್ಲಿ ಆಲ್ಡೋಗೆ ಒಂದು ವಿಸಿಟ್ ಕೊಟ್ಬಿಟ್ಟು ರಮಣಂಗೆ ಒಂದು ಶೂಸ್ ತೊಗೋಬೇಕಂತ ಇದ್ವಿ, ಫಾರ್ಮಲ್ಲು. ಬಟ್ ಫಾರ್ಮಲ್ ಶೂಸ್ ತುಂಬ ಎಕ್ಸ್ಪೆನ್ಸಿವ್ ಅನಿಸ್ತು. ಸೊ ಅವರಿಬ್ಬರು ರಮಣ ಮೋಹಿತ್ ಸನ್ಗ್ಲಾಸ್ ಹಟ್, ಹ್ಞೂ ಬಂದೇ ಇಲ್ಲ ಅವನು. ಸನ್ಗ್ಲಾಸ್ ಹಟ್ಟಲ್ಲಿ ಸನ್ಗ್ಲಾಸಸ್ ನೋಡ್ತಾ ಇದ್ದಾರೆ. ನಾವು ನೈಕಾಗ ಹೋಗೋಣ ಅಂತ ಇದ್ದೀವಿ. ನೋಡೋಣ ಇವಾಗ ಏನೇನು ಮಾಡಬೇಕು ಇನ್ನೂ ಗೊತ್ತಿಲ್ಲ. ವಜ್ರ ಹೈಡ್ ಆ್ಯಂಡ್ ಸೀಕ್ ಪೀಕಬೂ. ನಿಧಿ ಅವರು ಇನ್ನೂ ಬಂದಿಲ್ಲ ಮನೆಗೆ, ಅಂದರೆ ಇನ್ನೂ ಬಂದಿಲ್ಲ ಮಾಲಿಗೆ. ಸೊ ನಿಧಿ ಬಂದಿದ್ದಾನೆ ಇವತ್ತು ಫೈನಲಿ. ಎಷ್ಟು ಗಂಟೆಗೆ ಹೊರಡ್ತೀನಿ? ಬೆಳಗ್ಗೆನೆ ಹೊರಟ್ಬಿಡ್ತೀನಕ್ಕ ಅಂತ ಮೊನ್ನೆ ಎಲ್ಲ ಆಮೇಲೆ ಬೆಳಗ್ಗೆ ಫೋನ್ ಮಾಡಿದ್ರೆ 2 ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಹೊರಡ್ತೀನಿ ಈಗ ಅಂತ. ಆಮೇಲೆ ಮತ್ತೆ 2:15ಗೆ ಹೊರಡ್ತೀನಿ ಅಂದ. ಬಟ್ ಹೊರಟಿದ್ ನೀನು 4 ಗಂಟೆ, 4 ಗಂಟೆಗೆ ಹೊರಟಿದ್ದಾನೆ.
4 ಗಂಟೆ.
ಟೈಮ್ ಸೆನ್ಸೇ ಇಲ್ಲಪ್ಪ ಹುಡುಗರಿಗೆ. ಇವಾಗ ಎಲ್ಲ ಆಯಿತು, ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಏನಾದ್ರು ಕುತ್ಕೊಂಡು ಮಾತಾಡ್ಕೊಂಡು ನೋಡೋಣ ಏನು ಮಾಡ್ತೀವಿ ಇನ್ನ ಅಂತ. ಆರ್ಯಕಾಂತ್ ಅವ್ರು ಬಂದಿದ್ದಾರೆ ಮನೆಗೆ. ಹಾಯ್ ಆರ್ಯಕಾಂತ್, ಇಲ್ಲಿ ನೋಡಿಲ್ಲಿ, ನೋಡ್ ಮುಖ ತೋರ್ಸಿಲ್ಲಿ, ನಾಚ್ಕೊಂಡು ಏನ್ ಆ ಕಡೆ ತಿರುಗ್ತೀಯಾ?
I am shy.
C full college ಹೋಗ್ತೀರಾ ಬಾಯ್?
T shirt ಚೆನ್ನಾಗೈತಲ್ಲ.
ಏನದು 58.
ಇನ್ನೊಂದು
ಏ ತಿರುಗು ತಿರುಗು ಹಿಂದೆ, ಟಿ ಶರ್ಟ್ ತೋರ್ಸು, ಟಿ ಶರ್ಟ್ ತೋರ್ಸು, ಇಲ್ಲ ತೋರ್ಸಲೇ.
ಸ್ನೀಕರ್ ಶಾಪಿಗೆ ಹೋಗಿ ತಗೊಬಂದಿದ್ದು.
58.
58? ಹ್ಞೂ, 58 ಅಂತ ಬರ್ದಿದ್ಯಾ?
ನೀವು ಇನ್ನೇನು ಬರ್ದು?
ಕ್ರೇಜಿ ಮಾ.
ಮುಂದೆ 58 ಅಂತ ಇದೆ.
ನಂಗೂ ತೋರ್ಸು.
ಏನು ಟೀ ಶರ್ಟ್ ನೋಡಿಲ್ಲ ನೀವು ಜೀವನದಲ್ಲಿ?
ಏ ಏನ್ ಡಿಸೈನ್ ಇದೆ ಅಂತ ನೋಡಿದ್ವಿ.
ನೋಡಿದ್ದು ಏನಿದೆ ಡಿಸೈನ್ ಅಂತ ಅವ್ನು ನೋಡು ನೋಡು ಅಂದ್ನಲ್ಲ ಅದಕ್ಕೆ.
ನಾನು ನೀವು ಟೀ ಶರ್ಟ್ ನೋಡ್ತೀರ?
ಕಾಲೇಜ್ಗೆ ಹೋಗ್ತೀರಾ ಹುಡುಗ ಇವಾಗ? ಕಾಲೇಜು ಇಲ್ಲ, school
ಯಾವ ಕಾಲೇಜ್ ಸೇರ್ಕೊಂಡ ಆರ್ಯ?
uniform ಹಾಕೊಂಡು ಹೋಗೋಣ.
is 11 12th.
ಯಾವ ಕಾಲೇಜು? ಅಲ್ಲೇನಾ?
ಏನದ ಹೆಸರು? People tree.
ಏ,
People tree People tree ಅವ್ನ ಎಕ್ಸ್ಪ್ರೆಷನ್ ನೋಡು.
ಎಲ್ಲಿ ಯಾವ ಏರಿಯಾದಲ್ಲಿರೋದು?
ಸರಿ, ಬಾಯ್ ಆರ್ಯ.
ಇಲ್ಲೇ.
ಸೊ ಟೈಮ್ ಈಗ ಬಂದು 10:30 ಆಗ್ತಾಯಿದೆ. ಸೊ ಇವಾಗ ನಿಧಿ ಮೋಹಿತೇನೋ ತೊಗೊಂಬರೋಕ್ಕೆ ತಿನ್ನೋಕ್ಕೆ ಅಂತ ಹೋಗಿದ್ರು. ನಿಧಿ ಬರ್ಡೇ ಇತ್ತು ನಿನ್ನೆ, ಇವತ್ತು ಬಂದಿದ್ದಾನೆ. ಸೊ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಇವತ್ತು. ಕೇಕ್ ತೊಗೊಂಬಂದಿದ್ದಾನೆ ರಮಣ, ಟ್ರಫಲ್ಸಿಂದ ಕೇಕ್ ತೊಗೊಂಬಂದಿದ್ದಾನೆ. ಕೇಕ್ನ ಕಟ್ ಮಾಡಿಸ್ಬೇಕೀಗ. ಸೊ ಕಟ್ ಮಾಡ್ಸೋಣ ಬನ್ನಿ.
ಹೋಗ್ತಾ ಇದೀಯ ಅನ್ನೋ ಖುಷಿ ಅಂತೆ.
ಅಲ್ಲ, USA ಹೋಗ್ತಾ ಇರೋ ಖುಷಿಗೆ ಈ ಥರ.
ನೀಟಾಗಿ ಹೇಳ್ಬೇಕು, USA ಹೋಗ್ತಾ ಇರೋ ಖುಷಿ ಅಂತ, ಹೋಗ್ತಾ ಇದ್ರೆ ಖುಷಿ ಅಂತೆ.
ಅರ್ಥ ಮಾಡ್ಕೊಬೇಕಪ್ಪ. ಏನಿದೆ ಇವಾಗ ಹ್ಯಾಪನಿಂಗು?
ಇದೆಲ್ಲ
ಏನು happening?
ಅವ್ನು USA ಹೋಗೋದಷ್ಟೇ ಹ್ಯಾಪನಿಂಗು.
ಹುಡುಗ ಫುಲ್ ಅರಿಜೋನಾಗ ಹೋಗಕ್ಕೆ ರೆಡಿ ಆಗ್ಬಿಟ್ಟವನೆ.
ಒಂದೇ ಇದ್ರಲ್ಲಿ ಉಪ್ಪಂತ
ಹಾಂ,
ಇಲ್ಲ ಕಣೆ.
ಇಲ್ವಾ? ಹಾಕೊಳ, ಇನ್ನೊಂದು ಬ್ಯಾಗ್ ಹಾಕೋ. ಅರ್ಧ ಕೇಕ್, ಈ ಅರ್ಧ ಕೇಕ್ ನಾಳೆ ಅಷ್ಟ್ರಲ್ಲಿ ಅರ್ಧ ಆಗಿರುತ್ತೆ. ಅದು ಅರ್ಧ ಅಲ್ಲಿ ಮುಕ್ಕಾಲು ಭಾಗ ಇವನೇ ತಿಂದಿರ್ತಾನೆ, ಇವನ್ ತಿಂದಿರ್ತಾನೆ.
ಅರ್ಧ ಅಲ್ಲಿ ಮುಕ್ಕಾಲ್ ವಾರ ಇವನೇ ತಿಂದಿರ್ತಾನೆ.
ಹ್ಞೂ
ನೋಡಿ, ಇದನ್ನ ಹಾಕ್ತೀರ ಅಂದ್ರೆ ವಿಡಿಯೋಗೆ.
ಓ ಕಣ, ಅರ್ಧ ಆಗಿರುತ್ತೆ, ಅದ್ರಲ್ಲಿ ಮುಕ್ಕಾಲು ಭಾಗ ಅವನೇ ತಿಂದಿರ್ತಾನೆ. In that half, 3/4 you will be there.
Math is not mathing.
No Preethi, half ಆಗಿರುತ್ತೆ, ಹಾಫ್ ಅಲ್ಲಿ 3/4 ಅವ್ನು ತಿಂದಿರ್ತಾನೆ, ಕಾಲ್ ಭಾಗ ಬೇರೆಯವ್ರು ತಿಂದಿರ್ತಾರೆ ಅಂತಿರೋದು.
ಇವಾಗ
ಆಕ್ಚುಲಿ ಇಲ್ಲ ಇಲ್ಲ, actually
In half that is
ಇವಾಗ ನೋಡಿ, ಒಂದ್ ನಿಮಿಷ
ನೀವು ಒಂದೊಂದು ಟರ್ಮ್ ಅರ್ಥ ಮಾಡ್ಕೊಂಡ್ರೆ ಅದು ಸೆಂಟೆನ್ಸ್ ಕರೆಕ್ಟ್ ಆಗಿದೆ.
ಕರೆಕ್ಟ್ ಇದೆ, ನನ್ನ ಸೆಂಟೆನ್ಸ್ ಕರೆಕ್ಟ್ ಇದೆ.
ಅರ್ಧದಲ್ಲಿ ಮುಕ್ಕಾಲು ತಿಂದಿರ್ತಾರೆ ಅಂತ, ಅದು ಅರ್ಧ ಉಳಿದಿದೆ, ಅದ್ರಲ್ಲಿ ಮುಕ್ಕಾಲು ಭಾಗ ತಿಂದಿರ್ತಾರೆ ಅಂತ.
ಒಂದ್ ನಿಮಿಷ. ಇವಾಗ ಒಂದ್ ಚಾಲೆಂಜು. ಎಲ್ಲಾರ್ಗು ರೆಡಿನಾ? ಚಾಲೆಂಜಿಗೆ ಎಲ್ಲರೂ ರೆಡಿನಾ?
ಏನು?
ಅಪ್ಸೆಟ್. ಫಸ್ಟ್ ಆಫ್ ಆಲ್ ನಿಮ್ಗೆ ಕನ್ನಡ ಬರಲ್ಲ.
ಏ ಇಂಜಿನಿಯರ್ಸ್ ಅಂತೆ, ಇಂಜಿನಿಯರ್ಸ್ ಅವ್ನು ಕರೆಕ್ಟ್ ಇಂಜಿನಿಯರು,
ರಮಣ, ಇವಾಗ ಒಂದ್ ಚಾಲೆಂಜ್ ಅಪ್ಪ. ಎಲ್ಲರೂ ರೆಡಿನಾ?
ಕರೆಕ್ಟ್ ಸೆಂಟೆನ್ಸ್ ಇದೆ.
ಕಾಮರ್ಸ್ ಅಂತೆ, ಕಾಮರ್ಸ್ ಹೇಳಕ್
ಏ ವಟ ವಟ ಗ್ಯಾಂಗು, ಸುಮ್ಮನೆ ಸ್ವಲ್ಪ. ಇವಾಗ ಒಂದು ಚಾಲೆಂಜು ಏನಂದ್ರೆ, ಇವನು ಗೊತ್ತದು, ದೋಸೆನ ನಮ್ಮ ಅಕ್ಕ ಫೋರ್ಕಲ್ಲಿ ತಿನ್ನುತ್ತೆ.
ಅದಕ್ಕೆ.
ಅವೆಲ್ಲ ಇಲ್ಲ, ಇವಾಗ ತಿಂತಾ ಇದೆ, ವಿಡಿಯೋ ಆಗ್ತಾ ಇದೆ ಅಷ್ಟೇ. ದೋಸೆ ಹಾಕಕ್ಕ ಇವಾಗ. ನೋಡಿ guys, ಇವಾಗ ನಾವು ದೋಸೆ ಹಾಕ್ತಿದೀವಿ. ನಮ್ಮ ಸಿಂಚನ ಅಕ್ಕ ಅವರು ಫೋರ್ಕಲ್ಲಿ ತಿಂತಾರೆ ದೋಸೆನ.
ನಾನ್ ತಿಂತಾ ಇಲ್ಲ.
ತಿನ್ಬೇಕು, ಯಾಕೆ ತಿನ್ನಲ್ಲ? ತಿನ್ಲೇಬೇಕು.